ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಹೃದಯ ಸಾಮ್ರಾಟ್ ಎಪಿಸೋಡ್ 100. ಸೊ ಇವತ್ತು ಸೆಂಚುರಿ. ಸೊ ಕತೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹೇಳಿ, ಹೇಗೆ ಅನ್ನಿಸ್ತಿದೆ ಈ ಕತೆ ಅಂತ. ಇನ್ನು ಕೆಲವೇ ಎಪಿಸೋಡ್ನಲ್ಲಿ ಕತೆ ಮುಗಿಸ್ತಿದ್ದೀನಿ. ಸೊ ಕತೆ ಬಗ್ಗೆ ನಿಮಗೆ ಏನೇ ಡೌಟ್ಸ್ ಇದ್ದರೂ ಕೇಳಿ. ಹಾಗೆ ಇವತ್ತು ನಿಮಗೋಸ್ಕರ ಯಾವಾಗಲೂ ಜಾಸ್ತಿ ನಿಮಿಷ ಇರಲಿ, ಸ್ವಲ್ಪ ದೊಡ್ಡದಾಗಿರಲಿ ಕತೆ ಅಂತ ಹೇಳಿದ್ರಿ. ಇವತ್ತು ನಿಮಗೋಸ್ಕರ ಜಾಸ್ತಿ ಟೈಮಿಂಗ್ಸ್ ಇರೋ ಎಪಿಸೋಡ್ ಹಾಕ್ತಾ ಇದ್ದೀನಿ. ಸೊ ಕತೆ ಬಗ್ಗೆ ನಿಮ್ಮ ಅನಿಸಿಕೆನ ತಿಳಿಸೋದು ಮರಿಬೇಡಿ, ಆಯಿತಾ? ಕತೆ ಶುರು ಮಾಡೋಣ. ಹಾಗೆ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹೊಸಬ್ರಾಗಿದ್ದರೆ ನನ್ನ ಚಾನಲ್ಗೆ. ಓಕೆ, ನೀವು ಗಡ್ಡ ತೆಗೆಸಿದ್ರೆ ನಾಳೆ ನಿಮಗೊಂದು ಸರ್ಪ್ರೈಸ್ ಇದೆ. ಸರ್ಪ್ರೈಸಾ? ಅವಳ ಮುಂದೆ ನಿಂತ. ಹಾಂ, ಸರ್ಪ್ರೈಸ್. ಆದರೆ ಈ ಕಾಡಲ್ಲಿ ಹುಲ್ಲಿನ ರೀತಿಲಿ ಬೆಳೆದ ಗಡ್ಡ ತೆಗೆಸಿದ್ರೆ ಮಾತ್ರ. ಹಲೋ ಮೇಡಮ್, ಇದು ಅತಿ ಆಯಿತು. ಎಷ್ಟೋ ಸುಮ್ಮನೆ ಇದ್ದೀನಂತ ಹೀಗೆಲ್ಲ ಹೋಲಿಕೆ ಮಾಡಿದ್ರೆ ಸಾಮ್ರಾಟ್ ಮೊದಲಿನಂತೆ ಇರ್ತಾನೆ. ಆವಾಗ ಮತ್ತೆ ಅದಕ್ಕೂ ಮುಖ ಊದಿಸ್ಕೊಳ್ಳೋದು ನೀವೇ. ನನ್ನ ಈ ಗಡ್ಡ ಬೆಳೆಸೋಕೆ ಅದೆಷ್ಟು ಟೈಮ್ ತೆಗೆದುಕೊಂಡೆ ಅನ್ನೋದು ನನಗೆ ಮಾತ್ರ ಗೊತ್ತು. ಒಂದು ತರಹ ಮಾಡಿಕೊಂಡ ಮೂತಿಯನ್ನು. ಅಂದರೆ ಇವಾಗ ಮೊದಲಿನ ಸಾಮ್ರಾಟ್ ಥರ ಮುಖ ಗಡ್ಗೆ ದಪ್ಪ ಮಾಡಿಕೊಂಡು ನಮ್ಮೆಲ್ಲರ ಜೊತೆಗೆ ಹಾಗೆ ಇರಬೇಕೆಂದುಕೊಳ್ತೀರಾ ಅನ್ನಿ. ಹೃದಯ ಮಾತಿಗೆ, ಹಾಗೇನಿಲ್ಲ, ನೀನು ಹೀಗೆ ನನ್ನನ್ನು ಆಡ್ಕೊಂಡು ನಕ್ರೆ ಇನ್ನೇನು ಮಾಡಲಿ? ಮತ್ತೆ ಗಡ್ಡ ಸವರಿಕೊಂಡ ಕನ್ನಡಿಯಲ್ಲಿ ನೋಡಿಕೊಳ್ಳುತ್ತಾ. ನೋಡಿ ಸಾಮ್ರಾಟ್, ನನಗೆ ಹೆಚ್ಚು ಒಂದೇ ವಿಷಯದ ಬಗ್ಗೆ ವಾದ ಮಾಡಲು ಇಷ್ಟವಿಲ್ಲ. ನೆಕ್ಸ್ಟ್ ಮಂತ್ ಆಸ್ಟ್ರೇಲಿಯಾ ಹೋಗ್ತಿದ್ದೀನಿ. ಬರ್ತಾ ಏನಾದರೂ ಗಿಫ್ಟ್ ತರೋಣ ಅಂತಿದ್ದೆ. ಆದರೆ ನಿಮಗೆ ಹೋಗುತ್ತಲೇ ಒಂದು ಗಿಫ್ಟ್ ಕೊಡೋಣ ಅಂದ್ಕೊಂಡೆ. ಓಕೆ, ಪರವಾಗಿಲ್ಲ, ನಿಮಗೆ ಇಷ್ಟವಿಲ್ಲ ಅಂದಮೇಲೆ ನಾನು ಬಲವಂತ ಮಾಡಿ ಪ್ರಯೋಜನ ಏನು ಬಂತು? ಬಟ್ಟೆ ಜೋಡಿಸುವ ಕಾರ್ಯಕ್ಕೆ ಮುಂದಾದಳು. ನನಗೆ ಇಷ್ಟವಿಲ್ಲದ ಕೆಲಸ ಯಾರು ಹೇಳಿದ್ರೂ ಮಾಡೋದಿಲ್ಲ ಹೇಳಿದವನೇ ಮೊಬೈಲ್ ನೋಡುತ್ತಾ ಬಾಲ್ಕನಿಗೆ ನಡೆದ. ಬೇಡ, ಮಾಡಬೇಡಿ, ನಿಮ್ಮೊಬ್ಬರಿಗೆ ಇಷ್ಟವಾಗುವಂತೆ ಕಾಡು ಪಾಪಂತರವೇ ಇರಿ, ಯಾರು ಬೇಡ ಅಂದರು. ತಲೆ ಕೂದಲು ನೋಡಿ, ಜುಟ್ಟು ಕಟ್ಟಬಹುದು ಹಾಗಿದೆ. ನಿಮ್ಮ ಮೂತಿಗೂ ನಿಮ್ಮ ಡ್ರೆಸ್ಸಿಂಗು ಒಂದಕ್ಕೊಂದು ಮ್ಯಾಚ್ ಇಲ್ಲ. ಹೇಗಿರಬೇಕೆನ್ನುವ ಸೆನ್ಸ್ ಕೂಡ ಇಲ್ಲ. ಅಥವಾ ಹೇಳಿದ್ರೂ ಕೇಳುವ ತಾಳ್ಮೆ ಮೊದಲೇ ಇಲ್ಲ, ಗೊಣಗಿದಳು ಒಬ್ಬಳೆ. ಮತ್ತೆ ಅವಳ ಬಳಿ ವಾಪಸ್ ಬಂದವನು, ನಿನ್ಗೊಂದು ವಿಷಯ ಗೊತ್ತಾ? ಯಾರು ಏನೇ ಹೇಳಿದ್ರೂ ಕೇಳೋ ತಾಳ್ಮೆ ಸದ್ಯಕ್ಕಿಲ್ಲಿ ನಮ್ಗೆ ಯಾರಿಗೂ ಇಲ್ಲ. ಒಳ್ಳೆಯದಕ್ಕಿಂತ ಕೆಟ್ಟದ್ದಕ್ಕೆ ಬೇಗ ಆಕರ್ಷಿತವಾಗೋದು, ಅದನ್ನೇ ಹೆಚ್ಚು ಟ್ರೆಂಡಾಗಿ ಜನ ನೋಡೋದು ಮತ್ತೆ ಅಳವಡಿಸ್ಕೊಳ್ಳೋದು ಹೇಳಿ ಮತ್ತೆ ನಡೆದ.
ಪದೇ ಪದೇ ಭಂಡ ಮನಸ್ಸಿಗೆ ಹೇಳುವ ತೊಂದರೆ ತೆಗೆದುಕೊಳ್ತೀನಲ್ಲ, ನನಗೆ ಬುದ್ಧಿ ಇಲ್ಲ. ಅವಳ ಹಣೆ ಚಚ್ಚಿಕೊಂಡ್ಲು ಹೃದಯ. ವೆರಿ ಗುಡ್, ಇವಾಗಲಾದರೂ ಅರ್ಥವಾಯ್ತಲ್ಲ ನಿನಗೆ ಬುದ್ಧಿ ಇಲ್ಲವೆಂದು. ಗುಡ್, ಬಹಳ ಬೇಗ ಅರ್ಥವಾಗಿದೆ ಹೇಳಿ ಮತ್ತೆ ಅವಳ ಮುಖ ನೋಡದೆ ಹೊರಟ ಸಾಮ್ರಾಟ್. ಅವನು ಹೋದತ್ತಲೇ ನೋಡುತ್ತಾ ನಿಂತಿದ್ದಳು ಹೃದಯ ಕಣ್ಣಗಲಿಸಿ. ಮೊಂಡ ಎಂದುಕೊಂಡಳು ಮನದಲ್ಲೇ. ಬೇಡ್ವೆ ಪ್ಲೀಸ್ ಕಣೆ ಗೋಗರೆಯುತ್ತಿದ್ದ ಕ್ಷಿತ್ ಗಡಗಡ ಅಂತ ನಡುಗುತ್ತಾ ಚಳಿಗೆ. ಅಲ್ಲದೆ ಐಸ್ ಕರಗಿದ ನಂತರ ತಂದು ತಂದು ಸುರಿಯುತ್ತಿದ್ಲು. ಲೇ ಮೆಂಟಲ್, ನಂಗೆ ಶೀತ ಅಂದರೆ ಆಗಲ್ವೇ? ಜ್ವರ ಏನಾದರೂ ಬಂತು ಅಂತ ಇಟ್ಕೋ, ನಿನ್ನನ್ನು ಮಾತ್ರ ಸುಮ್ಮನೆ ಬಿಡೋ ಮಾತೇ ಇಲ್ಲ. ಪ್ಲೀಸ್ ಕಣೆ ಬಿಟ್ಬಿಡೆ ನನ್ನ. ಬೇಡಿಕೊಳ್ತಿದ್ನೋ ಹವಾಜ್ ಹಾಕ್ತಿದ್ನೋ ಇಬ್ಬರಿಗೂ ತಿಳಿಯುವ ಸಮಯವಿರಲಿಲ್ಲ. ಬಿಡ್ತೀನಿ ಬಿಡ್ತೀನಿ, ನಾನದೆಷ್ಟು ಕಷ್ಟಪಟ್ಟಿರಬಹುದು. ನೀನು ಬರೀ ಇಷ್ಟಕ್ಕೆ ಹೀಗಂದರೆ ಒಂದು ರಾತ್ರಿ ಪೂರ್ತಿ ನಾನು ಹೀಗೆ ಇದ್ನಲ್ಲ, ನನಗೆಷ್ಟಿರಬೇಡ. ಅವನ ಮುಂದೆ ಸಡನ್ನಾಗಿ ದೆವ್ವ ಬಂದವಳಂತೆ ಹೋದವಳನ್ನು ಓಡಿ ಬಂದು ಹಿಡಿದಿದ್ದ ಸಾಮ್ರಾಟ್ನೇ. ಅಯ್ಯೋ ಆತ್ಮೀ, ಇದೇನು ಮಾಡ್ತಿದ್ದೀಯಾ? ಅವಳ ಕೈ ಹಿಡಿದು ಹಿಂದೆ ಎಳೆದು ಕೂರಿಸಿದವನು, ಅವನು ನಿನ್ನ ಯಜಮಾನ ಕಣಮ್ಮ, ಅವನ ಮೇಲೆ ಈ ರೀತಿ ರಿವೆಂಜ್ ಅಂತ ಹೋದರೆ ಹೇಗೇಳು? ಬಿಡಣ್ಣ, ಯಾವಾಗಲೂ ನನ್ನನ್ನು ಅವಮಾನ ಮಾಡಿರೋದೇ ಈ ಕ್ಷಿತ್. ಇವನನ್ನ ಮದುವೆನೇ ಆಗಬಾರ್ದಿತ್ತು. ಏನೇ ಹೇಳಿ ಅಣ್ಣ, ಬಲವಂತವಾಗಿ ಮದುವೆ ಮಾತ್ರ ಆಗಬಾರ್ದು. ತಪ್ಪು ಇವನದ್ದಲ್ಲ, ಇವನಿಗೆ ಮದುವೆ ಇಷ್ಟ ಇಲ್ಲ ಅಂತ ಗೊತ್ತಿದ್ದು ಮದುವೆ ಮಾಡಿಕೊಂಡೆ ನೋಡಿ, ಅದು ನನ್ನ ತಪ್ಪು. ಪ್ರೀತಿ ಇಲ್ಲದ ಮೇಲೆ ಮದುವೆ ಆಗಿ ಸುರಿದುಕೊಳ್ಳುವುದೇನು? ಇನ್ಯಾರೂ ಇಂತಹ ತಪ್ಪು ಮಾಡಬಾರ್ದು. ಪ್ರೀತಿನ ಬಲವಂತವಾಗಿ ಪಡೆಯೋಕ್ಕಾಗೋಲ್ಲ, ಯಾಕಂದರೆ ಅದೊಂದು ಭಾವ. ಅದು ಹಾಗೆ ಎಂದೂ ಗೊತ್ತಿದ್ದು ಗೊತ್ತಿದ್ದು ನಾನು ತಪ್ಪು ಮಾಡಿದೆ. ಈ ರೀತಿ ಮದುವೆ ಆದರೆ ಇಬ್ಬರಿಗೂ ನೋವೇ. ಇದರಲ್ಲಿ ಕ್ಷಿದ್ದು ಮಾತ್ರವಲ್ಲ, ನಂದೂ ತಪ್ಪಿದೆ. ನಾಳೆನೇ ಡೈವರ್ಸ್ ಪೇಪರ್ಗೆ ಸೈನ್ ಮಾಡಿ ಕಳಿಸ್ತೀನಿ. ನನ್ನಿಂದ ಅವನಿಗೆ ಬಿಡುಗಡೆ ಸಿಗುತ್ತೆ. ಯಾರನ್ನು ಬೇಕಾದರೂ ಮದುವೆ ಆಗಲಿ. ಕಣ್ಣಲ್ಲಿ ಜಾರಿದ ಬಿಂದುಗಳನ್ನು ಒರೆಸಿಕೊಳ್ಳುತ್ತಾ ದುಃಖಿಸುತ್ತಲೇ ಮಾತು ಮುಗಿಸಿದ್ಲು ಆತ್ಮೀಯ. ಕೂಲ್ ಆತ್ಮೀಯ, ಕೋಪಕ್ಕೆ ಏನೇನೋ ಮಾತಾಡಬೇಡ. ಕೋಪದಲ್ಲಿ ಕೊಯ್ದುಕೊಂಡ ಮೂಗು ಮತ್ತೆ ವಾಪಸ್ ಬರೋಲ್ಲ. ಹಾಗೆಯೇ ಮಾತು ಎಲ್ಲೆ ಮೀರಿದಾಗ ಅದರಿಂದ ನೋವು ಎದುರಿನವರಿಗೆ ಭರಿಸಲಾಗೋಲ್ಲ. ಅವಳನ್ನು ಸಾಮ್ರಾಟ್ ಸಮಾಧಾನಿಸ್ತಿದ್ರೆ, ಅಯ್ಯೋ ಸಾಮ್ರಾಟ್, ನೀನು ಮೊದಲು ಬಂದು ನನ್ನ ಕಟ್ಬಿಚ್ಚು ಮಾರಾಯ. ಈ ಮೆಂಟಲ್ ಏನೇನೋ ಮಾತಾಡ್ತಾಳೆ, ಅದನ್ನು ಕೇಳಿಸ್ಕೊಂಡು ನೀನು ನಿಂತಿದ್ಯಾ. ಅವಳು ಹೇಳಿದ್ದಕ್ಕೆಲ್ಲ ಕುಣಿಯೋಕೆ ನಾನೇನು ಅವಳಪ್ಪ ಅಲ್ಲ. ಕ್ಷಿತ್ ಮಾತಿಗೆ ಮತ್ತೆ ಎಗರಿ ಬಿದ್ದಳು ಆತ್ಮಿ. ನೀನು ಮಾತಾಡಬೇಡ, ನಾನು ನಿನ್ನ ಜೊತೆ ಮಾತಾಡ್ತಿಲ್ಲ. ಆತ್ಮೀಯ, ಹೆಚ್ಚು ಟೆನ್ಷನ್ ತಗೋಬೇಡ, ಇಲ್ಲಿ ನೋಡು, ಆರಾಮಾಗಿ ಕೂತ್ಕೋ ಮತ್ತು ಅವಳನ್ನೇ ಸಮಾಧಾನ ಮಾಡ್ತಿದ್ದ ಸಾಮ್ರಾಟ್. ಅಯ್ಯೋ ಸಾಮ್ರಾಟ್, ಮೊದಲು ನೀನು ನನ್ನ ಕೈ ಕಟ್ಟಿರೋದನ್ನು ಬಿಚ್ಚು, ನಂತರ ಮಾತಾಡೋಣ ಮತ್ತೆ ಹೇಳಿದ ಕ್ಷಿತ್. ಸ್ವಲ್ಪ ಸುಮ್ಮನಿರು ಕ್ಷಿತ್, ಜೋರಾಗಿ ಗದರಿದ ಸಾಮ್ರಾಟ್ ಮೊದಲಿನ ಗಟ್ಟಿ ಧ್ವನಿಯಲ್ಲಿ. ಬೆಪ್ಪಾಗಿ ಕುಳಿತ ಕ್ಷಿತ್. ಅಲ್ಲ, ಚಳಿಯಲ್ಲಿ ನಡುಗ್ತಾ ಇರೋದು ನಾನು, ಆದರೆ ಸಮಾಧಾನ ಮಾಡೋದು ಮಾತ್ರ ಅವಳಿಗೆ. ಅಳುತ್ತಾ ಸಿಂಪತಿ ಪಡೆಯೋದ್ರಲ್ಲಿ ಹೆಣ್ಮಕ್ಳು ಮೊದಲಪ್ಪ, ಒಬ್ಬನೇ ಗೊಣಗಿಕೊಂಡ.
ಒಂದೆರಡು ನಿಮಿಷ ಅವಳನ್ನು ಸಮಾಧಾನಪಡಿಸಿದ ನಂತರ ಹೋಗಿ ಅವನ ಕೈಕಟ್ಟುಗಳನ್ನು ಬಿಚ್ಚಿದ ಸಾಮ್ರಾಟ್. ನೋಡು ಕ್ಷಿತ್, ಇದೇ ಮೊದಲು ಇದೇ ಕೊನೆ. ಮತ್ತೆ ಆ ಹುಡುಗಿ ಕಣ್ಣಲ್ಲಿ ನೀರು ಬಂದರೆ ಮೊದಲಿನ ಸಾಮ್ರಾಟ್ನ ನೀನು ಪೂರ್ತಿಯಾಗಿ ನೋಡಿಲ್ಲ ಅನ್ಸತ್ತೆ. ಕ್ಷಿತ್, ಹೃದಯ ಗೆಳೆಯ ಅನ್ನೋದು ನೋಡಿಯುವುದಿಲ್ಲ ನಾನು, ನೆನಪಲ್ಲಿಟ್ಕೋ. ನೀನು ಅಷ್ಟೇ ಆತ್ಮಿ, ಇಬ್ಬರು ಕಾಲೇಜ್ ಹುಡುಗರಲ್ಲ, ಒಬ್ಬರ ಮೇಲೆ ಒಬ್ಬರು ರಿವೆಂಜ್, ಕೋಪ, ಸಿಟ್ಟು ಮಾಡಿಕೊಂಡು ಪ್ರೀತಿ ಇದ್ರೂ ಇಬ್ಬರು ದೂರ ಇರೋದಕ್ಕೆ ಇಲ್ಲಿ ಸಿಲ್ಲಿ ಅನ್ನಿಸೋದಿಲ್ಲವೇ? ಡಿವೋರ್ಸ್ ಕೊಟ್ಟು ಏನು ಮಾಡ್ಬೇಕಂತಿದ್ಯಾ? ಮತ್ತೆ ನಿನ್ನ ಮಾತಿನಲ್ಲಿ ಆ ಪದ ಬಂದರೆ ಕತೆ ಬೇರೆಯೇ ಇರುತ್ತೆ. ಇದು ಇಬ್ಬರಿಗೂ ಅರ್ಥವಾಗಿದೆ ಅಂದ್ಕೊಳ್ತೀನಿ. ಇಲ್ಲ ಅಂದರೆ ನನ್ನದೇ ಒರಿಜಿನಲ್ ಸ್ಟೈಲ್ನಲ್ಲಿ ಹೇಳಿ ಅರ್ಥ ಮಾಡಿಸ್ಬೇಕಾಗುತ್ತೆ. ಮೊದಲು ಇವಳನ್ನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗು ಕ್ಷಿತ್, ಅವಳು ಯಾಕೋ ನಾರ್ಮಲ್ ಇಲ್ಲ ಅನ್ಸತ್ತೆ. ತಲೆ ಕೆರೆದುಕೊಂಡ ಕ್ಷಿತ್. ಇವರೆಲ್ಲರ ಕಣ್ಣಿಗೆ ನಾನು ಅದು ಹೇಗೆ ಕಾಣ್ತೀನಿ ಅಂತ. ಇಲ್ಲಿ ನನ್ನನ್ನು ಹಾಸ್ಪಿಟಲ್ಗೆ ಸೇರಿಸ್ಬೇಕು ಅಂತಾದ್ರಲ್ಲಿ ಇವಳನ್ನೇ ನಾನು ಸೇರಿಸ್ಬೇಕಂತೆ. ನೋಡಿಲಿ ನಡಿಲಿ ಗೊಣಗಿಕೊಂಡ. ಇನ್ನು ಯೋಚಿಸ್ತಾನೆ ನಿಂತಿದ್ದೀರಲ್ಲ, ನಡೀರಿ ಸಾಮ್ರಾಟ್ ಗದರಿದ. ನಾನು ಅವನೊಂದಿಗೆ ಹೋಗೋಲ್ಲ ಅಣ್ಣ, ಮೂಗೆಳೆಯುತ್ತಲೇ ಹೇಳಿದ್ಲು ಆತ್ಮೀಯ. ಹೋಗು ಅನ್ನಲ್ಲ, ಹೋಗಿ ಅಷ್ಟೇ. ಮಕ್ಕಳಂತಾಡೋದು ಕಡಿಮೆ ಮಾಡಿ, ಸ್ವಲ್ಪ ಪ್ರಬುದ್ಧರಾಗಿ ಯೋಚಿಸಿ, ಕರ್ಕೊಂಡು ಹೋಗು ಕ್ಷೇತ್ ಎಂದ ಸಾಮ್ರಾಟ್. ಕೊಡು ಕೈ, ನೀನು ಕೊಡು ಕೈ. ಇಬ್ಬರ ಕೈ ಹಿಡ್ಕೊಂಡು ಒಬ್ಬರ ಅಂಗೈ ಮೇಲೆ ಒಬ್ಬರ ಕೈಯಿಟ್ಟು ಹೇಳು, ಇನ್ಮೇಲೆ ಹೆಚ್ಚು ಅವಳನ್ನು ಅಳಿಸಲ್ಲ ಅಂತ ಕ್ಷಿತ್ಗೆ ಹೇಳಿದ ಸಾಮ್ರಾಟ್. ಸುಮ್ಮನೆ ನಡುಗುತ್ತಾ ನಿಂತಿದ್ದ ಕ್ಷಿತ್ ಹೇಳದೆ ಒಂದು ಲುಕ್ ಕೊಟ್ಟ. ಜಾಸ್ತಿ ಅಳಿಸೋಲ್ಲ, ಮೂತಿ ಒಂದು ರೀತಿಯಲ್ಲಿ ಮಾಡಿ ಹೇಳಿದ್ದ ಕ್ಷಿತ್. ಇನ್ನು ಕಣ್ಣೀರು ಸೊರ್ರೆಂದು ಮೂಗೆಳೆದು ಒರೆಸಿಕೊಳ್ಳುತ್ತಾ ನೋಡಿದಳು ಸಾಮ್ರಾಟ್ನ. ನೀನು ಹೆಚ್ಚು ಅವನೊಂದಿಗೆ ಜಗಳ ಮಾಡೋಲ್ಲ ಅನ್ನು, ಸಾಮ್ರಾಟ್ ಆತ್ಮೀಯಾಗೆ ಹೇಳಿದ. ತಲೆ ತಿರುವಿದ್ಲು. ಹೇಳು ಅನ್ನಲ್ಲ, ಇವಳನ್ನು ಗದರಿದ ಸಾಮ್ರಾಟ್. ಹೆಚ್ಚು ಜಗಳ ಮಾಡೋಲ್ಲ, ಮೂತಿ ತಿರುವಿ ಹೇಳಿದ್ಲು ಸೊರ್ರೆಂದು ಮೂಗೆಳೆಯುತ್ತಾ. ಹೌದು, ಯಾಕೆ ಹೆಚ್ಚು ಜಗಳ ಮಾಡಬೇಡಿ, ಹೆಚ್ಚು ಅಳಿಸ್ಬೇಡ ಅಂದಿದ್ದು? ಇಬ್ಬರು ಒಟ್ಟಿಗೆ ಕೇಳಿದ್ರು. ಯಾಕಂದ್ರೆ ನೀವಿಬ್ರು ಅವೆರಡನ್ನೂ ಮಾಡದೆ ಇರೋರಲ್ಲ, ಹಾಗಾಗಿ ಇನ್ಮೇಲಾದರೂ ಖುಷಿಯಾಗಿರಿ ಹೇಳಿ ಮತ್ತೆ ಹಿಂದೆ ತಿರುಗದೆ ಹೊರಟ ಸಾಮ್ರಾಟ್. ಮಕ್ಕಳೆಲ್ಲ ಆಟವಾಡ್ತಿದ್ದಾರೆ. ಸುಗುಣರನ್ನ ಹೊರತುಪಡಿಸಿ ಎಲ್ಲರೂ ಸಾಮ್ರಾಟ್ ನಿವಾಸಕ್ಕೆ ಹೋಗಿದ್ದಾರೆ. ಅತ್ತೆ ಸೊಸೆ ಭಟ್ಟರ ಜೊತೆಗೆ ರಾತ್ರಿ ಅಡುಗೆ ಕಾರ್ಯದಲ್ಲಿ ನಿರತರಾಗಿದ್ದಾರೆ. ಅತ್ತೆ, ನಾಳೆ ಒಂದಿನ ಮಕ್ಕಳನ್ನ ನೀವೇ ನೋಡ್ಕೊಳ್ತೀರಾ? ತರಕಾರಿ ಕತ್ತರಿಸುತ್ತಾ ನಿಧಾನವಾಗಿ ಮಾತು ಆರಂಭಿಸಿದಳು ಹೃದಯ.
ಮಕ್ಕಳನ್ನ ಸಾಮ್ರಾಟ್ಗೆ ನೋಡಿಕೊಳ್ಳಲು ಹೇಳದೆ ಪೂರ್ತಿಯಾಗಿ ಒಂದು ದಿನ ಜವಾಬ್ದಾರಿ ನೀಡುವ ಸೊಸೆಯ ಮೇಲೆ ಅನುಮಾನ ಹುಟ್ಟಿದ್ರೂ ತಲೆ ಕೆಡಿಸಿಕೊಳ್ಳದೆ, ಅದರಲ್ಲಿ ಕೇಳೋದೇನಿದೆ, ನಾನು ನೋಡ್ಕೋತೀನಿ. ಆದರೆ ನೀನು ಮತ್ತೆ ಸಾಮ್ರಾಟ್? ಯಾಕಂದರೆ ಸಾಮ್ರಾಟ್ ಇದ್ರೂ ಅವನೇ ನೋಡ್ಕೋತೀನಿ ಅಂತಾನಲ್ಲ, ಹಾಗಾಗಿ. ಯಾಕೆ ಆಫೀಸ್ನಲ್ಲೂ ಹೆಚ್ಚು ಕೆಲಸವಿದೆಯಾ? ಬರುವುದು ತಡವಾಗುತ್ತಾ ಇಬ್ರಿಗೂ? ಇಲ್ಲತ್ತೆ, ನಾನು ಸಾಮ್ರಾಟ್ ಆಚೆ ಹೋಗ್ತಿದ್ದೀವಿ. ತರಕಾರಿ ಹೆಚ್ಚುವ ಕಡೆ ಗಮನ ಹರಿಸಿದ್ಲು ಮಾತನಾಡುತ್ತಲೇ. ಸಾಮ್ರಾಟ್ ನೀನು ಆಚೆ ಹೋಗ್ತಿದ್ದೀರಾ? ಆದರೆ ಈ ಬಗ್ಗೆ ಸಾಮ್ರಾಟ್ ಏನು ಹೇಳಲೇ ಇಲ್ಲ. ಅವರ ಕೆಲಸ ಅರ್ಧಕ್ಕೆ ಬಿಟ್ಟು ಸೊಸೆಯತ್ತ ನೋಟ ಹರಿಸಿದ್ರು ಗೊಂದಲದಿಂದ. ಅತ್ತೆ, ನಾವು ಹೋಗ್ತಿದ್ದೀವಿ ಅಂತ ಸಾಮ್ರಾಟ್ಗೂ ಗೊತ್ತಿಲ್ಲ, ಮುಗುಳು ನಗೆ ಸೂಸಿದಳು ಹೃದಯ. ಸೊಸೆಯತ್ತ ಅರ್ಥವಾಗದ ನೋಟ ಹರಿಸಿದ್ರು ಸುಗುಣ. ಅವರ ಕಿವಿ ಬಳಿ ಬಾಗಿ ಏನೋ ಹೇಳಿದ್ಲು. ಅವಳ ಮಾತು ಪೂರ್ತಿಯಾಗುವ ಮೊದಲೇ ನಗು ಸೂಸಿದ್ರು ಸುಗುಣ. ತುಂಬ ಸಂತೋಷ ಹೃದಯ, ಇನ್ನಾದರೂ ನೀವಿಬ್ರು ಒಂದಾಗಿ ಚೆನ್ನಾಗಿದ್ರೆ ಅಷ್ಟೇ ಸಾಕು, ಮತ್ತೇನು ಬೇಡ ನನಗೆ. ಮನಸಾರೆ ಹರಸಿ ಸಂತೋಷಗೊಂಡರು. ಮಕ್ಕಳ ಖುಷಿಗಿಂತ ಮತ್ತೇನು ಬೇಕು ಆಕೆಗೆ? ನಾನೇ ಹೇಳ್ತೀನಿ, ನೀವೇನು ಸಾಮ್ರಾಟ್ ಬಳಿ ಅದರ ಬಗ್ಗೆ ಮಾತನಾಡಬೇಡಿ ಅತ್ತೆ. ನಾಳೆ ಸಂಜೆಯಿಂದ ಮಕ್ಕಳನ್ನು ನೋಡಿಕೊಂಡ್ರೆ ಸಾಕು. ಆಯ್ತಮ್ಮ, ಒಪ್ಪಿಗೆ ಸೂಚಿಸಿದ್ರು ಸುಗುಣ. ಅಂದು ಕೂಡ ಸಾಮ್ರಾಟ್ ತಡವಾಗಿಯೇ ಬಂದದ್ದು. ಹೃದಯ ಕೂಡ ಸೋಫಾದಲ್ಲೇ ಅವನಿಗಾಗಿ ಕಾದು ಕಾದು ಮಲಗಿಬಿಟ್ಟಿದ್ಲು. ಸಾಮ್ರಾಟ್ ಅಂದು ಸೋಫಾ ಮೇಲೆ ಮಲಗಿದ್ದ ಕೆಲಸ ಮಾಡುತ್ತಲೇ ಅದ್ಯಾವಾಗ ನಿದ್ರೆಗೆ ಜಾರಿದ್ದನೋ ಅವನಿಗೂ ತಿಳಿಯಲಿಲ್ಲ. ಬೆಳಗ್ಗೆ ಎಚ್ಚರವಾದಾಗಲೇ ಆಕೆಗೆ ತಿಳಿದದ್ದು ತಾನು ಬೆಡ್ ಮೇಲೆ ಮಲಗಿರುವುದಾಗಿ. ಎದುರಿಗೆ ಸಾಮ್ರಾಟ್ ಮಲಗಿದ್ದು ನೋಡಿದಾಗ ತಿಳಿಯಿತು ತಂದು ಮಲಗಿಸಿರುವುದು ಅವನೇ ಎಂದು. ಚಂದದೊಂದು ಮುಗುಳ್ನಗೆ ಹಾದು ಹೋಯಿತು ಅವಳ ಮೊಗದಲ್ಲಿ. ಎದ್ದು ಸ್ನಾನ ಮಾಡಿ ಬಂದವಳು ಮಕ್ಕಳನ್ನ ಏಳಿಸಲು ನೋಡಿದ್ಲು. ಹೋಗು ಮಮ್ಮ, ಯಾವಾಗಲೂ ನಮ್ಮನ್ನೇ ಮೊದಲು ಏಳಿಸ್ತೀಯ, ಆದರೆ ಪಪ್ಪ ಇನ್ನೂ ಮಲಗೇ ಇರ್ತಾರೆ, ನಾವು ಸ್ಕೂಲ್ಗೆ ಹೋಗೋವಾಗ ಹೇಳ್ತಾರೆ, ನಾನು ಪಪ್ಪ ಜೊತೆಗೆ ಮಲಗ್ತೀನಿ. ನಿದ್ರೆಗಣ್ಣಲ್ಲಿ ತಡಕಾಡಿದವಳು ಸೋಫಾದಲ್ಲಿ ಕಂಡ ಅಪ್ಪನ ಬಳಿಗೆ ಹಾರಿ ಮಿಸ್ ಆಗಿದ್ದ ಅಪ್ಪನ ತೋಳಿನ ಆಸರೆಯಲ್ಲಿ ಅವನ ಎದೆಯ ಮೇಲೆ ಮಲಗಿ ಪಟ್ಟಾಗಿ ಅಪ್ಪಿಕೊಂಡಳು. ಮಿಸ್ you ಪಪ್ಪ ಎನ್ನುತ್ತ. ನಿದ್ರೆ ಕಣ್ಣಲ್ಲೇ ಮಗಳನ್ನ ಔಚಿಕೊಂಡ ಸಾಮ್ರಾಟ್ ನಿಧಾನವಾಗಿ ಅವಳ ಬೆನ್ನು ತಟ್ಟಿದ ಮಲಗುವಂತೆ. ಯಾಕೋ ಆ ಸುಂದರವಾದ ದೃಶ್ಯದಿಂದ ಇಬ್ಬರನ್ನೂ ಏಳಿಸಲು ಮನಸ್ಸಾಗಲೇ ಇಲ್ಲ. ಮಲಗಿರುವ ಅನು ತಲೆ ಸವರಿ ಕೆಳಗೆ ಬಂದ್ಲು. ಅತ್ತೆ, ನಾನು ಸಾಮ್ರಾಟ್ ಯಾವುದಾದ್ರೂ ವಿಷಯಕ್ಕೆ ಜೋರು ಜಗಳ ಅಂತ ಮಾಡಿದ್ರೆ ಅದು ಅದ್ವಿ ವಿಷಯಕ್ಕೆ ನೋಡಿ, ಪ್ಲೇಟ್ ಜೋಡಿಸುತ್ತಿದ್ದವರ ಪಕ್ಕದಲ್ಲಿ ನಿಂತು ಹೇಳಿದ್ಲು ಹೃದಯ.
ಅವಳ ಮಾತಿಗೆ ನಕ್ಕವರು, ಹೌದು ಹೃದಯ, ನಿಮ್ಮ ಮಾವ ನಾನು ಕೂಡ ಸಾಮ್ರಾಟ್ ವಿಷಯಕ್ಕೆ ಎಷ್ಟೋ ಬಾರಿ ಜಗಳ ಮಾಡಿದ್ದೀವಿ. ಇದು ಕಾಮನ್. ಯಾಕಂದರೆ ನಾವು ಎಷ್ಟೇ ಭಯದಲ್ಲಿ ಬೆಳೆಸಲು ಹೋದರೂ ಅಪ್ಪಂದಿರು ಮುದ್ದು ಮಾಡಿ ಅವರನ್ನು ಶಿಖರದ ಮೇಲಿಡೋದು ಬಿಡೋಲ್ಲ. ಸುಗುಣಾರ ಮಾತಿಗೆ, ಹಾ ಅತ್ತೆ, ಇಂದು ಸಂಜೆ ಮರೆಯದೆ ಸಾಮ್ರಾಟ್ನ ಮನೇಲೇ ಇರಿಸ್ಕೊಳ್ಳಿ, ನಾನು ಬೇಗನೆ ಬಂದ್ಬಿಡ್ತೀನಿ. ಆಯ್ತಮ್ಮ, ಇಂದು ಹೇಗೋ ನಾನು ಹಾಸ್ಪಿಟಲ್ ಹೋಗಬೇಕು, ಅವನ ಜೊತೆಗೆ ಹೋಗಿ ಬರ್ತೀನಿ. ಇವತ್ತು ಆಫೀಸ್ಗೆ ರಜೆ ಹಾಕೋಕೆ ಹೇಳ್ತೀನಿ. ಸರಿ ಅತ್ತೆ. ಎಂದಿನಂತೆ ಇಂದು ಕೂಡ ಮಕ್ಕಳನ್ನು ಸಾಮ್ರಾಟ್ನೇ ಯಾವ ತಗಾದೆ ಇಲ್ಲದೆ ಬಿಟ್ಟು ಬಂದ. ಅಷ್ಟರಲ್ಲಿ ಹೃದಯ ಆಫೀಸ್ ದಾರಿ ಹಿಡಿದಾಗಿತ್ತು. ಅವನು ಆಫೀಸ್ಗೆ ರೆಡಿಯಾಗುವಷ್ಟರಲ್ಲಿ ಅವನ ಮುಂದೆ ಪ್ರತ್ಯಕ್ಷವಾದರು ಸುಗುಣ. ವಿಜಿ, ಇವತ್ತು ಹಾಸ್ಪಿಟಲ್ಗೆ ಹೋಗಬೇಕು, ನನ್ನೊಂದಿಗೆ ಬರ್ತೀಯಾ? ಮೊದಲನೇ ಬಾರಿ ಹಾಸ್ಪಿಟಲ್ಗೆ ಹೋಗುವಾಗ ಕರೆದದ್ದು. ಎಂದೂ ಕೇಳದ ಅಮ್ಮ ಇಂದು ಬಾ ಎಂದು ಕೇಳಿದಾಗ ಇಲ್ಲವೆನ್ನಲಾಗಲಿಲ್ಲ ಅವನಿಗೆ. ಸರಿ ಅಮ್ಮ, ಎಷ್ಟೊತ್ತಿಗೆ? 2 ಗಂಟೆ ಕಣೋ. ಹೌದಾ, ಸರಿ, ನಾನು ಆಫೀಸ್ಗೆ ಹೋಗಿ ಸರಿಯಾಗಿ 1 ಗಂಟೆಗೆ ಬರ್ತೀನಿ, ಹೋಗೋಣ. ಆಯಿತು ಎಂದು ಆಚೆ ಬಂದವರು ನಿಡಿದಾದ ಉಸಿರು ಆಚೆ ಬಿಟ್ಟರು. ಮಧ್ಯಾಹ್ನ ಸರಿಯಾಗಿ 4 ಗಂಟೆಯಾಯಿತು ಹಾಸ್ಪಿಟಲ್ನಿಂದ ಆಚೆ ಬರೋಷ್ಟರಲ್ಲಿ. ಎಲ್ಲವೂ ನಾರ್ಮಲ್ ಇದೆ ಅಂತೆ, ಆದರೆ ಮತ್ತಷ್ಟು ರೆಸ್ಟ್ ಮಾಡಬೇಕಂತೆ ಡಾಕ್ಟರ್ ಹೇಳಿದ್ದಾರೆ. ಹೆಚ್ಚು ಕೆಲಸ ಮಾಡಬೇಡಮ್ಮ ಅಮ್ಮನಿಗೆ ಹೇಳುತ್ತಾ ಬಂದ ಸಾಮ್ರಾಟ್. ಎಲ್ಲದಕ್ಕೂ ತಲೆಯಾಡಿಸಿದ್ರು ಸುಗುಣ. ಸದ್ಯ ಮಗನಿಗೆ ತಮ್ಮ ವಿಚಾರ ತಿಳಿದಿಲ್ಲವೆಂದು. ವಿಜಯ್, ಹೀಗೇ ಹೋಗುತ್ತಲೇ ಮಕ್ಕಳನ್ನ ಮನೆಗೆ ನಾವೇ ಕರ್ಕೊಂಡು ಹೋಗೋಣ, ಅದಕ್ಕೆ ಸುಮ್ಮನೆ ಹೃದಯ ಬರುವುದೇನೂ ಬೇಡ ಸುಗುಣಾರ ಮಾತಿಗೆ ತಲೆಯಾಡಿಸಿದ ಸಾಮ್ರಾಟ್. ಆದರೆ ಹೋಗುವಾಗಲೇ ಹೃದಯ ಕರೆ ಮಾಡಿ ಮನೆಗೆ ಡೈರೆಕ್ಟ್ ಬರುವುದಾಗಿ ತಿಳಿಸಿ ಮಕ್ಕಳು ತನ್ನೊಂದಿಗೆ ಇದ್ದಾರೆ ಎಂದೂ ತಿಳಿಸಿದ್ಲು. ಅಮ್ಮ, ಹೃದಯ ಜೊತೆಗಿದ್ದಾರೆ ಮಕ್ಕಳು, ನಾವು ನೇರವಾಗಿ ಮನೆಗೆ ಹೋಗೋಣ, ಮನೆ ಕಡೆ ದಿಕ್ಕು ಬದಲಾಯಿಸಿದ್ದ ಸಾಮ್ರಾಟ್. ಸಾಮ್ರಾಟ್, ನಾನು ಹೇಳಿದ್ನಲ್ಲ ಒಂದಿನ ನೀವು ನನ್ನೊಂದಿಗಿರಬೇಕೆಂದು. ಇಂದು ನಾನು ಒಂದು ದಿನ ಫಂಕ್ಷನ್ ಅಟೆಂಡ್ ಮಾಡಬೇಕು, ನನ್ನೊಂದಿಗೆ ನೀವು ಬರ್ತೀರಾ? ಇವತ್ತಾ? ಅವಳೆಡೆ ತಿರುಗಿದ ಕೇಳುತ್ತಾ. ಇವತ್ತೇ. ಸರಿ, ಹೇಗೋ ಫ್ರೀ ಇದ್ದೀನಿ, ಎಷ್ಟೊತ್ತಿಗೆ ಹೋಗೋದು? ಸಂಜೆ 7 ಗಂಟೆಗೆ. ಸರಿ, ಹಾಗಾದರೆ ಒಂಚೂರು ಕೆಲಸವಿದೆ, ಈಗಲೇ ಬಂದೆ ಎಂದವನು ಮತ್ತೆ ಅವಳ ಮಾತಿಗೆ ಕಾಯದೆ ಹೊರ ನಡೆದಿದ್ದ. ಅತ್ತೆ ಸೊಸೆ ಇಬ್ಬರು ಮುಖ ಮುಖ ನೋಡ್ಕೊಂಡ್ರು. ಸಾಮ್ರಾಟ್ ಬರುವಷ್ಟರಲ್ಲಿ ಅಚ್ಚುಕಟ್ಟಾಗಿ ಎಷ್ಟೋ ವರ್ಷದ ನಂತರ ರೇಷ್ಮೆ ಸೀರೆಯುಟ್ಟು ತುರುಬು ಕಟ್ಟಿ ಸುತ್ತ ಅತ್ತೆ ಕೊಟ್ಟ ದುಂಡು ಮಲ್ಲಿಗೆಯ ದಿಂಡನ್ನು ಸುತ್ತಿ ಕಿವಿಗೆ ದೊಡ್ಡದಾದ ಜುಮುಕಿ, ಕತ್ತಿಗೆ ಇಂದು ಕರಿಮಣಿ ಸರದೊಂದಿಗೆ ಜುಮುಕಿಗೆ ಹೊಂದುವಂಥ ಸರ ಹಾಕಿ ಕೈತುಂಬಾ ಗಾಜಿನ ಬಳೆ ತೊಟ್ಟು ರೆಡಿಯಾಗಿದ್ಲು ಅನ್ನುವುದಕ್ಕಿಂತ ಸುಗುಣಾರೇ ಅವಳನ್ನು ರೆಡಿ ಮಾಡಿದ್ರು.
ಅಜ್ಜಿ, ಯಾಕೆ ಅಮ್ಮನಿಗೆ ಹೀಗೆ ರೆಡಿ ಮಾಡ್ತಿದ್ದೀರಿ? ಮತ್ತೆ ನಮಗೆ ಮಾತ್ರ ಹೊಸ ಡ್ರೆಸ್ ಇಲ್ಲ, ಮುಖ ಊದಿಸಿದ್ರು ಮಕ್ಕಳಿಬ್ರು. ಅವರ ಕಿವಿಯಲ್ಲಿ ಏನೋ ಗುನುಗುಟ್ಟಿದ್ರು ಸುಗುಣ. ಅದಕ್ಕೆ ಮಕ್ಕಳಿಬ್ಬರು ಖುಷಿಯಾಗ್ಬಿಟ್ರು. ಅಂಥದ್ದೇನು ಹೇಳಿದ್ರಿ ಅತ್ತೆ, ಯಾಕೆ ನನ್ನ ನೋಡಿ ಹಾಗೆ ನಗ್ತಾ ಇದ್ದಾರೆ? ಅದೆಲ್ಲ ಹೇಳೋ ಹಾಗಿಲ್ಲ, ನನ್ನ ಮತ್ತೆ ನನ್ನ ಮೊಮ್ಮಕ್ಕಳ ಸೀಕ್ರೆಟ್ ಹೃದಯ. ನಿನ್ನ ಗಂಡನ್ಗೆ ಇನ್ನೂ ಎಷ್ಟೊತ್ತಾಗತ್ತೆ ಬರೋದಕ್ಕೆ ಕೇಳು ಬೇಗ. ಬಂದೇ ಬಂದೆ ಅಮ್ಮ ಎನ್ನುತ್ತಾ ಒಳಬಂದವನು ಹೆಂಡತಿಯ ಈ ಪರಿ ಅಲಂಕಾರ ಕಂಡು ಸ್ತಬ್ಧವಾಗಿ ನಿಂತುಬಿಟ್ಟ. ಎಷ್ಟೋ ವರ್ಷದ ನಂತರ ಅವಳು ಇಷ್ಟು ಚಂದ ರೆಡಿಯಾಗಿದ್ದು. ಕ್ಷಿತ್ ಮದುವೆಯಲ್ಲಿಯೂ ಹೀಗೆ ಕಂಡಿರಲಿಲ್ಲ. ಮಗನನ್ನ ನೋಡಿದ ಸುಗುಣ, ಅಪ್ಪನನ್ನ ನೋಡಿದ ಮಕ್ಕಳು, ಗಂಡನ ಹೊಸ ಅವತಾರ ಕಂಡ ಹೃದಯ ಕೂಡ ಆಶ್ಚರ್ಯದ ನೋಟ ಬೀರಿ ನಿಂತಿದ್ಲು. ಇದೇನು, ಯಾರೋ ಗಡ್ಡ ತೆಗ್ಸೋಲ್ಲ ಅಂದವರು ಇವಾಗ ಕಾಲೇಜ್ ಹುಡುಗನಂತೆ ಬಂದಿರೋದು? ಕೈಕಟ್ಟಿ ನಿಂತಳು ಹೃದಯ. ಏನು ಮಾತನಾಡದೆ ನಿಂತ ಮಗನನ್ನ ನೋಡಿದ ಸುಗುಣಾರು ಸೊಸೆಗೆ ಕಣ್ಸನ್ನೆ ಮಾಡಿ ಮೊಮ್ಮಕ್ಕಳ ಜೊತೆಗೆ ಹೊರಬಂದ್ರು. ಹೆಲೋ ಸಾಮ್ರಾಟ್, ನೀವು ಹೀಗೆ ನಿಂತ್ರೆ ಫಂಕ್ಷನ್ ಮುಗಿದು ಎಲ್ಲರೂ ಮಲಗ್ಬಿಡ್ತಾರೆ, ಬೇಗ ರೆಡಿಯಾಗಿ ಎಚ್ಚರಿಸಿದ್ಲು. ಹ್ಞೂ ಎಂದು ತಲೆಯಾಡಿಸಿದವನು, ನಾನು ಯಾವ ಡ್ರೆಸ್ ಹಾಕ್ಲಿ? ಪಂಚೆ ಹಾಕಿದ್ರೆ ಚಂದ ಇರುತ್ತದೇನೋ ಅಲ್ವಾ? ಚಂದ ಇರುತ್ತೆ, ಆದರೆ ಪಂಚೆ ಹಾಕಿ ನೀವು ನಡೆಯುವ ಸ್ಟೈಲ್ ನೋಡಿದ್ರೆ ನಗು ತರಿಸುತ್ತದೆ. ದಯವಿಟ್ಟು ಹೋಗಿ ಅಲ್ಲಿಟ್ಟಿರೋ ಸೂಟ್ ಧರಿಸಿ ಬನ್ನಿ, ತಡವಾಯಿತು ಪ್ಲೀಸ್. ಅವಳ ಅವಸರಿಸುವಿಕೆಗೆ ಬೇಗ ಬೇಗನೆ ಸ್ನಾನ ಮಾಡಿ ಬಂದ. ಅಪ್ಪ ಅಮ್ಮ ಇಬ್ಬರೂ ಇಂದು ಸ್ಪೆಷಲ್ ಆಗಿ ಕಾಣ್ತಿದ್ದದ್ದು ಕಂಡ ಮಕ್ಕಳು ಹೆಚ್ಚು ಖುಷಿಯಾಗಿದ್ರು. ಒಂದು ಸೆಲ್ಫಿ ಕಾರ್ಯಕ್ರಮವೂ ನಡೆಯಿತು. ಸುಗುಣಾರು ಕಂಡು ಕಾಣದಂತೆ ಕಣ್ಣೀರು ಹರಿಸಿದ್ದೂ ಆಯಿತು. ಹೀಗೆಯೇ ನಿಮ್ಮ ಜೀವನ ಸರಿ ಹೋಗಿ ಸದಾ ಸಂತೋಷವಾಗಿರಿ, ಇಬ್ಬರಿಗೂ ಆಶೀರ್ವಾದ ಮಾಡಿದ್ರು. ಸಾಮ್ರಾಟ್ಗೆ ಅಯೋಮಯ. ಸುಮ್ಮನೆ ಅಮ್ಮ ಹೆಂಡತಿ ಹೇಳಿದಂತೆ ನಡೆದ. ಮಕ್ಕಳ, ಅಜ್ಜಿ ಜೊತೆಗೆ ಇರಿ, ಹುಷಾರು, ಹೃದಯ ಸಾಮ್ರಾಟ್ ಇಬ್ಬರು ಒಟ್ಟಿಗೆ ಹೇಳಿದ್ರು. ನಾನಿದ್ದೀನಲ್ಲ, ನೀವಿಬ್ರು ಹುಷಾರು, ನಿಧಾನವಾಗಿ ಬನ್ನಿ ನಾಳೆ, ಏನೂ ತೊಂದರೆ ಇಲ್ಲ, ನಾನು ನೋಡ್ಕೋತೀನಿ, ಸುಗುಣ ಭರವಸೆ ನೀಡಿದ್ರು. ನಾಳೆನಾ ಅಮ್ಮ? ಅಲ್ಲಿ ಫಂಕ್ಷನ್ ಮುಗಿದ ತಕ್ಷಣ ನನ್ನ ಮುದ್ದು ಮಕ್ಕಳನ್ನ ನೋಡಲು ಓಡ್ ಬರ್ತೀನಿ, ಅಲ್ಲಿವರೆಗೂ ಜೋಪಾನವೆಂದ ಸಾಮ್ರಾಟ್. ಹ್ಞೂ ಓಡ್ ಬರ್ತೀಯ, ಎಲ್ಲಿ ಮರೆತು ಆಯಾಗಿರ್ತೀಯೋ ಯಾರಿಗೆ ಗೊತ್ತು, ಗೊಣಗಿ ಸೊಸೆಗೆ ಕಣ್ಣು ಹೊಡೆದು ಕಳಿಸಿದ್ರು. ಅರ್ಥವಾಗಲಿಲ್ಲ ಸಾಮ್ರಾಟ್ಗೆ. ನೀವಿಬ್ರು ಏನೋ ಮಾತನಾಡಿದಂತೆ ಪ್ಲಾನ್ ಮಾಡಿದಂತೆ ಇದೆ. ಇರಲಿ, ಈ ಸಾಮ್ರಾಟ್ಗೆ ಗೊತ್ತಿಲ್ಲದೆ ಏನೂ ಮಾಡಲು ಸಾಧ್ಯವಿಲ್ಲ ಹೇಳಿ ಗಾಡಿ ಚಾಲು ಮಾಡಿದ. ಇನ್ನೂ ಎಷ್ಟು ದೂರ ಹೃದಯ? ಹೋಗುತ್ತಲೇ ಆಗಲೇ ಒಂದಿಪ್ಪತ್ತು ಬಾರಿ ಕೇಳಿದ್ದ ಸಾಮ್ರಾಟ್. ಇನ್ನೇನು ಬಂತು, ಇನ್ನೇನು ಬಂತು ಎಂದು ಆಕೆಯೂ ಹೇಳಿ ಹೇಳಿ ಸುಸ್ತಾಗಿದ್ಲು. ರೆಸಾರ್ಟ್ ತಲುಪುವಷ್ಟರಲ್ಲಿ 9 ಗಂಟೆಯಾಗಿತ್ತು. ಉಫ್, ಇಷ್ಟು ದೂರ ಇದೆಯಾ? ಆಗಲೇ ಹೇಳಿದ್ರೆ ನಾನು ಬರುತ್ತಲೇ ಇರಲಿಲ್ಲ, ಮೈ ಮುರಿದು ಹೇಳಿದ ಸಾಮ್ರಾಟ್. ಅದಕ್ಕೆ ಹೇಳಲಿಲ್ಲ, ನಿಧಾನವಾಗಿ ಹೇಳಿದ್ಲು ಹೃದಯ.
ಅವಳೆಡೆ ನೋಟ ಬೀರಿ, ಇಲ್ಲಿ ಯಾವ ಫಂಕ್ಷನ್ ನಡೀತಿದೆ, ಜನರೇ ಇಲ್ಲ? ಅನುಮಾನದ ನೋಟ ಬೀರಿದ ಅವಳತ್ತ. ಸಾಮ್ರಾಟ್, ಎಲ್ಲದಕ್ಕೂ ನಿಮ್ಮ ಓಲ್ಡ್ ಕೆಲಸದ ದೃಷ್ಟಿಯಲ್ಲಿ ನೋಡಬೇಡಿ, ಮುಂದೆ ನಡೆದಳು ಹಾಗೆ ಹೇಳಿ. ಎರಡೂ ಕೈನಲ್ಲಿ ಅರ್ಥವಾಗದವನಂತೆ ಕೈ ಮಾಡಿ ಅವಳಿಂದ ಎರಡು ಜೋಬಿಗೂ ಕೈ ಇಳಿಸಿ ನಡೆದ. ಅಲ್ಲ, ಫಂಕ್ಷನ್ಗೆ ಹೃದಯ ಇಷ್ಟು ಸುಂದರವಾಗಿ ರೆಡಿ ಆಗಬೇಕಿತ್ತಾ? ಅದರ ಅವಶ್ಯಕತೆ ಇತ್ತಾ? ಅಂದು ಕುಡಿದ ಜ್ಞಾನದಲ್ಲಿ ಆದ ಅಚಾತುರ್ಯಕ್ಕೆ ಒಬ್ಬ ಮಗಳು ಜನ್ಮ ತಾಳಿದ್ದಾಳೆ. ಇಂದು ಕುಡಿಯದೇ ಅಚಾತುರ್ಯ ನಡೆದ್ಬಿಟ್ರೆ? ಅವನಿಗವನೇ ಮಾತನಾಡಿಕೊಂಡು ಮುಂದೆ ನಡೆದ ಸಾಮ್ರಾಟ್ಗೆ ರೆಸಾರ್ಟ್ನವರು ಬಂದು ಒಂದು ಬೊಕ್ಕೆ ನೀಡಿ ಇಬ್ಬರನ್ನು welcome ಮಾಡಿದ್ರು. ಹೇ ಸೂಪರ್, ನಮಗೂ ಸ್ಪೆಷಲ್ welcome ಮಾಡ್ತಿದ್ದಾರೆ ಅಂದರೆ ನಾವು ತುಂಬ ಸ್ಪೆಷಲ್ ಅನ್ಸುತ್ತೆ ಅವರಿಗೆ ಅಲ್ವಾ ಹಾರ್ಟ್? ಸಾಗುತ್ತಲೇ ಹೇಳಿದ ಸಾಮ್ರಾಟ್. ಹ್ಞೂ ಎಂದು ಅವನ ಕಡೆ ನೋಡಿ ನಕ್ಕವಳು ಮುಂದೆ ನಡೆದ್ಲು. ಮೇಡಮ್, ನಿಮಗಾಗಿ ಅಲ್ಲಿ ಟೇಬಲ್ ಅರೇಂಜ್ ಆಗಿದೆ, ಮತ್ತೊಬ್ಬರು ಬಂದು ತಿಳಿಸಿದ್ರು. Thanks ಹೇಳಿ ಇಬ್ಬರು ಅತ್ತ ನಡೆದ್ರು. ಹೃದಯ, ಇದೇನು ಇಲ್ಲಿ ನಿಜವಾಗ್ಲೂ ಯಾವುದಾದ್ರೂ ಫಂಕ್ಷನ್ ನಡೀತಿದ್ಯಾ? ನಮ್ಮನ್ನ ಬಿಟ್ಟರೆ ಮತ್ತೊಬ್ಬರಿಲ್ಲ? ಸಾಮ್ರಾಟ್, ಸ್ವಲ್ಪ ಸುಮ್ಮನೆ ಬರ್ತೀರಾ? ಅವನೆಡೆ ಹುಸಿ ಕೋಪದ ನೋಟ ಬೀರಿದ್ಲು. ಸುಮ್ಮನೆ ಅವಳಿಂದೆ ನಡೆದ. ಬಿಳಿ ಪರದೆಯ ಡಿಸೈನ್ ಮಧ್ಯೆ ಬಿಳಿ ಬಣ್ಣದ ದೀಪಗಳ ಜೊತೆಗೆ ಕೆಂಪು ಮಿನುಗುವ ಬಣ್ಣದ ದೀಪಗಳ ಜೊತೆಗೆ ಅರೇಂಜ್ ಆದ ಟೇಬಲ್ನ ಎದುರು ಬದುರು ಒಬ್ಬರಿಗೊಬ್ಬರು ಕುಳಿತರು. ವಾವ್, ಸಖತ್ತಿದೆ ಅಲ್ವಾ ರೆಸಾರ್ಟ್? ಇನ್ನೂ ಎಷ್ಟು? ಅಷ್ಟು ಮಾತನಾಡಿದ ಸಾಮ್ರಾಟ್ ಕಡೆ ಒಂದು ನೋಟ ಬೀರಿದವಳು, ಇನ್ನೂ ಅರ್ಥವಾಗಿಲ್ವಾ? ಶತದಡ್ಡ ಸಾಮ್ರಾಟ್ ನೀನು. ಇಲ್ಲಿ ಯಾವ ಫಂಕ್ಷನ್ನೂ ಇಲ್ಲ, ಇಲ್ಲಿರೋದು ನಾವಿಬ್ರೆ. ಇದು ಅರೇಂಜ್ ಆಗಿರೋದು ಕೂಡ ನಮಗಾಗಿಯೇ. ಸ್ಪೆಷಲ್ ನೈಟ್ ಫಾರ್ you ಅಷ್ಟೇ. ಇವಾಗಲಾದರೂ ಅರ್ಥವಾಯ್ತಾ? ಹೋ, ಸರ್ಪ್ರೈಸ್ ಅಂದದ್ದು ಇದಕ್ಕೇನಾ? ಮಕ್ಕಳನ್ನು ಕರ್ಕೊಂಡು ಬರಬಹುದಿತ್ತು, ನಾವೆಲ್ಲ ಆಚೆ ಹೋಗೇ ಇಲ್ಲ, ಆರಾಮಾಗಿ ಎಲ್ಲರೂ ಊಟ ಮಾಡ್ಕೊಂಡು ಹೋಗಬಹುದಿತ್ತು. ಎನಿವೇ thanks heart ಎಂದ. ಹಣೆ ಚಚ್ಚಿಕೊಳ್ಳುವುದೊಂದು ಬಾಕಿ ಇತ್ತು ಅವಳಿಗೆ. ಸಾಮ್ರಾಟ್, ಮಕ್ಕಳನ್ನ ಕರೆದುಕೊಂಡು ಬರುವಂತಿದ್ರೆ ನಾನು ಯಾಕೆ ಬಿಟ್ಟು ಬರ್ತಿದ್ದೆ? ಈ ಸ್ಪೆಷಲ್ ಡೇ ನಿಮಗೆ ಮಾತ್ರ. ಹೋ, ಅಂದರೆ ನನ್ನೊಬ್ಬನ ಜೊತೆಗೆ ಆಚೆ ಬರಬೇಕು ಅಂತ ಆಸೆ ಇತ್ತಾ? ಅದಕ್ಕೆ ಇಷ್ಟು ದೂರ ಬರೋ ಅವಶ್ಯಕತೆ ಏನಿತ್ತು? ಅಲ್ಲಿಯೇ ಒಳ್ಳೊಳ್ಳೆ ರೆಸ್ಟೋರೆಂಟ್ ಇತ್ತಲ್ಲ. ಸಾಮ್ರಾಟ್ ಎಂದವಳು ಬರುವ ಕೋಪ ಕಂಟ್ರೋಲ್ ಮಾಡಿಕೊಂಡವಳು, ಅತ್ತೆ ಏನು ಹೇಳಿದ್ರು ಕೇಳಿಸ್ತಾ? ಆರಾಮಾಗಿ ಇದ್ದು ಬನ್ನಿ ಅಂತ. ಅಂದರೆ ಇವತ್ತು ನಾವಿಬ್ಬರು ಇಲ್ಲೇ ಇರ್ತೀವಿ. ಇಲ್ಲ, ಪ್ಲೇಸ್ ಚೆನ್ನಾಗಿದೆ ಹಾರ್ಟ್. ಸುತ್ತ ನೋಡುತ್ತಾ, ನನಗೂ ಇಂತಹ ಪ್ಲೇಸ್ನಲ್ಲಿ ಒಂದಿನ ಕಳಿಬೇಕು ಅಂತ ಆಸೆ ಇತ್ತು, thanks ಎಂದ. ಅಷ್ಟರಲ್ಲಿ ಒಂದು ಗ್ಲಾಸ್ ಜ್ಯೂಸ್ ತಂದವರು ಅದರಲ್ಲಿ 2 ಸ್ಟ್ರಾ ಇಟ್ಟಿದ್ರು. Have a good time madam ಹೇಳಿ ನಡೆದ.
ಅರೆ, ಇದೇನು ನಾವೇನು ಆರ್ಡರ್ ಮಾಡಿಲ್ಲ, ಆದರೆ ಒಂದು ಜ್ಯೂಸ್ ತಂದಿದ್ದಾನೆ, ಇನ್ನೊಂದು ಆರ್ಡರ್ ಮಾಡಬೇಕು. ಅವನನ್ನು ಕೂಗಲು ಹೋದವನನ್ನು ತಡೆದವಳು, ಸಾಮ್ರಾಟ್, ನಿಮಗೆ ಇನ್ನೂ ಅರ್ಥವಾಗಿಲ್ವಾ? ಎದ್ದು ಬಂದು ಅವನ ಮುಂದೆ ನಿಂತು ಹೇಳಿದ ಅವಳ ಮಾತಿಗೆ ಏನರ್ಥ ಆಗಬೇಕಿತ್ತು? ಎದ್ದು ನಿಂತು ಕೇಳಿದ ಗೊಂದಲದ ಮುಖ ಮಾಡಿ. ಮತ್ತೆ ಅವನನ್ನು ಗೊಂದಲಕ್ಕೆ ಒಳಪಡಿಸದೆ ಅವನ ಅಧರಗಳನ್ನು ಬಂಧಿಸಿದ್ಲು. ಕ್ಷಣಕಾಲ ಇಬ್ಬರು ವರ್ಷಗಳ ನಂತರ ಸಿಕ್ಕ ಈ ರಸ ನಿಮಿಷಕ್ಕೆ ಕಳೆದೇ ಹೋಗಿದ್ರು. ಕೆಲ ಸಮಯದ ನಂತರ ಅವಳಾಗೆ ಹಿಂದೆ ಸರಿದು ನಾಚಿಕೆಯಿಂದ ತಲೆ ತಗ್ಸಿದ್ರೆ ಇನ್ನೂ ನಡೆದ ಘಟನೆಗೆ ಸುಧಾರಿಸಿರಲಿಲ್ಲ ಸಾಮ್ರಾಟ್. ಬಿಟ್ಟ ಕಣ್ಣು ಬಿಟ್ಟಂತೆ ನೋಡ್ತಿದ್ರೆ ಹೃದಯ ನಾಚಿಕೆಯ ಮುದ್ದೆಯಾಗ್ಬಿಟ್ಟಿದ್ಲು. ಬರಗಾಲದಲ್ಲಿ ಸುರಿದ ಮಳೆಗೆ ಇಳೆ ಇಷ್ಟು ತಂಪಾಗುವ ಮೊದಲು ಅವಿತಿಟ್ಟುಕೊಂಡ ಹಬೆ ಹೊರಹಾಕುವಂತಿತ್ತು ಆ ಸಂದರ್ಭ. ಬರುವಾಗ ಸುಗುಣ ಹೇಳಿದ ಮಾತು ನೆನೆದಳು ಹೃದಯ. ನನ್ನ ಮಗನಿಗೆ ಬಹುಶಃ ನಿನ್ನ ಸರ್ಪ್ರೈಸ್ ಬೇಗ ಅರ್ಥವಾಗೋಲ್ಲ, ನೀನೇ ಒಂದು ಹೆಜ್ಜೆ ಮುಂದುವರಿಬೇಕೆಂದು. ಅವರು ಹೇಳಿದ ಮಾತು ನೆನೆದಾಗಲೇ ಅವಳೊಂದು ಸ್ಟೆಪ್ ಮುಂದೆ ಹೋದದ್ದು. ಇಲ್ಲವೆಂದರೆ ರಾತ್ರಿ ಪೂರ್ತಿಯಾಗಿ ಇಬ್ಬರು ಮಾತನಾಡುತ್ತಲೇ ಸಮಯ ನುಂಗಿದ್ರೂ ಆಶ್ಚರ್ಯವಿರಲಿಲ್ಲ. ಅವನು ಎರಡೂ ಕಣ್ಣುಗಳಲ್ಲಿ ಒಂದು ರೀತಿಯ ಭಾವ ಹೊಮ್ತಿತ್ತು. ಅವನಿಗೆ ಇನ್ನೂ ಅರ್ಥವಾಗಿರಲಿಲ್ಲ ಏನು ನಡೆಯುತ್ತಿದೆ ಎಂದು. ಚೇರ್ ಮೇಲೆ ಕುಸಿದವನು ಕ್ಷಣಕಾಲ ತಟಸ್ಥವಾಗಿ ಕುಳಿತ. ಕೆಲವು ಸಮಯದ ನಂತರ ವಾಸ್ತವಕ್ಕೆ ಬಂದವನು, ಹಾರ್ಟ್, ನಿಜವಾಗ್ಲೂನಾ? ನೀನು ನಿಜವಾಗ್ಲೂ ನನ್ನನ್ನು? ಅವನಿಗೆ ಮಾತೇ ಹೊರಡಲಿಲ್ಲ. ಶ್, ಇಂದು ಹೆಚ್ಚು ಮಾತನಾಡಬೇಡಿ ಸಾಮ್ರಾಟ್. ಮುಗಿದ ಅಧ್ಯಾಯ ತಿರುಚಿದಷ್ಟು ನೋವು ಜಾಸ್ತಿ. ಜೀವನದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯು ತಪ್ಪನ್ನು ಮಾಡ್ತಾನೆ. ಕೆಲವು ತಪ್ಪುಗಳು ತಿಳಿಯದೆ ಮಾಡಿದ್ರೆ ಇನ್ನೂ ಕೆಲವು ತಪ್ಪುಗಳನ್ನು ತಿಳಿದು ಮಾಡ್ತಾನೆ. ಯಾಕಂದರೆ ಆಗಿನ ಪರಿಸ್ಥಿತಿ ಹಾಗಿರುತ್ತದೆ. ಅದಕ್ಕಾಗಿ ಕೊರಗುತ್ತಾ ಕುಳಿತರೆ ಜೀವನ ನಡೆಸೋದು ತುಂಬ ಕಷ್ಟ. ತಿಳಿಯದೆ ಮಾಡಿದ ತಪ್ಪಿಗೆ ಕ್ಷಮೆಯನ್ನೂ ಕೇಳಿ, ತಿಳಿದು ಮಾಡಿದ ತಪ್ಪನ್ನು ತಿದ್ಕೊಂಡು ಮುಂದೆ ಆ ರೀತಿ ತಪ್ಪು ಮಾಡದಂತೆ ಜೀವನ ನಡೆಸಬೇಕು. ಕೊರಗುತ್ತಾ ಕೂರಬಾರ್ದು. ಯಾಕಂದರೆ ಕೊರಗುತ್ತಾ ಕುಳಿತರೆ ಯಾವ ಪ್ರಯೋಜನವೂ ಇಲ್ಲ. ಇದರಿಂದ ನಮ್ಮವರನ್ನೇ ಕಳೆದುಕೊಳ್ಳುವ ಸಂದರ್ಭ ಹೆಚ್ಚು. ನಿಧಾನವಾಗಿ ಅವಳೆರಡೂ ಕೈ ಹಿಡಿದವನು ಮೃದುವಾಗಿ ಚುಂಬಿಸಿದ. ಮತ್ತೆ ಅವನು ಮಾತನಾಡಲಿಲ್ಲ ಕ್ಷಣ. Thank you ಇಷ್ಟನ್ನ ಹೊರತಾಗಿ ಮತ್ತೇನು ನಾ ಹೇಳಲಾರೆ ಇಂದು ಹೃದಯ. ನನ್ನ ಜೀವನದ ಒಂದು ಭಾಗ ಯಾವತ್ತೋ ಆಗಿರುವೆ. ಅಂದು ಗೊತ್ತಿಲ್ಲದೆ ಆದ ತಪ್ಪು ಇಂದು ಗೊತ್ತಿದ್ದು ಮಾಡುವ ಆಸೆಯಾಗಿದೆ. ಅವಳಣೆಗೆ ಹೂಮುತ್ತು ನೀಡಿದ್ದ. ಸಾಮ್ರಾಟ್, ಹಸ್ವಾಗ್ತಿದೆ, ನಿಧಾನವಾಗಿ ಮಾತು ಶುರು ಮಾಡಿದ್ಲು. ಮುಗುಳ್ನಕ್ಕು ಹಿಂದೆ ಸರಿದವರು ತಮಗಾಗಿ ತಯಾರಿಸಿದ್ದ ಸ್ಪೆಷಲ್ ಊಟ ಸವಿಯುವುದರಲ್ಲಿ ತೊಡಗಿದ್ರು. ಹಾರ್ಟ್, ಒಂದು ಮಾತು, ನೀನು ತುಂಬ ಸುಂದರವಾಗಿ ಕಾಣ್ತಿದ್ಯಾ. ಆದರೆ ನಿನ್ನ ಬಾಹ್ಯ ಸೌಂದರ್ಯಕ್ಕಿಂತ ಹೆಚ್ಚು ಇಷ್ಟ ನಿನ್ನ ಅಂತರಂಗದಲ್ಲಿನ ಸೌಂದರ್ಯ. ಸಾಮ್ರಾಟ್ ಮಾತಿಗೆ ತಾನೇನು ಕಡಿಮೆ ಇಲ್ಲ ಎನ್ನುವಂತೆ, ಹೌದು ಹೌದು, ನೀವು ಯಾವ ಕಾಲೇಜ್ ಹುಡುಗನಿಗೂ ಕಡಿಮೆ ಇಲ್ಲದಂತೆ ಕಾಣ್ತಿದೀಯ ಸಾಮ್ರಾಟ್, ಆದರೆ ಹೇಳಲಾಗ್ಲಿಲ್ಲ.
ನೋಡಿ, ಆ ಗಡ್ಡ ನಿಮಗೆ 10 ವರ್ಷ ಮುಂದೆ ಕಳಿಸಿದ್ರೆ ಅದನ್ನು ತೆಗೆದಾಗ 10 ವರ್ಷ ಹಿಂದೆ ಬಂದ್ಬಿಟ್ರಿ ಹೇಳಿ ನಕ್ಕವಳ ಮಾತಿನ ಜೊತೆಗೆ ತನ್ನ ಹುಸಿಕೋಪ ಪ್ರದರ್ಶಿಸಿದ ಸಾಮ್ರಾಟ್. ಹಾಗಾದರೆ ಇಷ್ಟು ದಿನ ನಾನು ಅಂಕಲ್ ಥರ ಕಾಣ್ತಿದ್ನಾ? ಅದನ್ನು ಹೇಗೆ ಡೈರೆಕ್ಟ್ ಹೇಳಲಾಗುತ್ತೆ ಸಾಮ್ರಾಟ್? ಅಪ್ಪನ ಪೋಸ್ಟ್ ಸಿಕ್ಕ ಮೇಲೆ ಅಂಕಲ್ ಆದೇ ಆಗ್ತೀರಿ. ಹೃದಯಳನ್ನು ಬಳಸಿ ತಮಗಾಗಿ ಇರಿಸಿದ್ದ ಕೋಣೆಗೆ ನಡೆದ್ರು. ಅದೇ ಸಂತೋಷ ಇಬ್ಬರ ಮುಖದಲ್ಲಿಯೂ. ಇಬ್ಬರ ಜೋರು ನಗು ಮಾತ್ರ ಪ್ರತಿಧ್ವನಿಸ್ತಿತ್ತು. ಅಂತೂ ತಮ್ಮ ತಪ್ಪನ್ನು ತಿದ್ಕೊಂಡು ಮಾನಸಿಕವಾಗಿ ಜೊತೆಗೆ ದೈಹಿಕವಾಗಿಯೂ ಒಂದಾಗುವತ್ತ ಹೆಜ್ಜೆ ಇಟ್ಟಿತ್ತು ಜೋಡಿ. ನಿನ್ನ ಸರ್ಪ್ರೈಸ್ ತುಂಬ ಇಷ್ಟವಾಯಿತು ಹಾರ್ಟ್. ಈ ಸಾಮ್ರಾಟ್ ಹಾರ್ಟ್ ಬೀಟ್ ಇರೋವರೆಗೂ ಇಂತಹ ಸರ್ಪ್ರೈಸ್ ಹೆಚ್ಚೆಚ್ಚು ಇರಲಿ ಎಂದ. Thank you ಎಲ್ಲರಿಗೂ. ನಿಮ್ಮ ಪ್ರೋತ್ಸಾಹಕ್ಕೆ ಇಂದು 100 ಎಪಿಸೋಡ್ ಪ್ರಕಟಿಸುವಷ್ಟು ಶಕ್ತಿ ಕೊಟ್ಟಿದ್ದೀರಿ. ಹೀಗೇ ಇರಲಿ ನಿಮ್ಮ ಪ್ರೋತ್ಸಾಹ. Thank you, thank you so much ಮತ್ತೊಮ್ಮೆ.